ಗೋಪಕ್ಕೆ ಗೋಪಾಲಯ್ಯ ಅವ್ರ ಪರವಾಗಿ ಭೈರತಿ ಬಸವರಾಜ್ ಅವರು ಸನ್ಮಾನ ಅಧ್ಯಕ್ಷರೇ ಗೋಪಾಲಯ್ಯನ ಪರವಾಗಿ ನಮಗೇನು ಉತ್ತರ ಕೊಟ್ಟಿಲ್ಲ ಏನಿಲ್ಲ ಅಧ್ಯಕ್ಷರೇ ಉತ್ತರ ಏನು ಕೊಟ್ಟಿಲ್ಲ ಉತ್ತರ ಕೊಟ್ಟಿದ್ದಾರೆ ಬಿಡಿ ಯಾಕೆ ಲೇಟ್ ಆಗ್ತದೆ ಎಲ್ಲಿದೆ ಇಲ್ಲ ಇಲ್ಲ ಕೊಟ್ಟಿಲ್ಲ ಇಲ್ಲಿಲ್ಲ ಇಲ್ಲಿ ಸರಿ ಅಧ್ಯಕ್ಷರೇ ಉತ್ತರ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ ಶಾಸಕರು ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೆರಡು ಜನ ಶಾಸಕರು ಕೊರತೆ ಇದೆ ಮಾತನ್ನು ಹೇಳಿದ್ದಾರೆ ಶಿಕ್ಷಕರು ಹಾಗಾಗಿ ಇಡೀ ರಾಜ್ಯದಲ್ಲಿ ಎಲ್ಲೋ ಕಡೆ ನೋಡಿದಾಗ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಶಿಕ್ಷಕರು ಕೊರತೆ ಇದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರು ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಶಾಸಕರ ಕೊರತೆ ಇದೆ ಅನ್ನೋದು ಭಾಳ ಇದು ಹಾಗಾಗಿ ಇವತ್ತು ಈ ಶಾಸಕರನ್ನ ನೇಮಕ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರು ಯಾವ ರೀತಿ ಕ್ರಮವನ್ನು ಜರುಸಿದ್ದಾರೆ ಅನ್ನೋ ಮಾಹಿತಿಯನ್ನು ಸದನಕ್ಕೆ ತಿಳಿಸ್ಬೇಕಂತೇಳಿ ನಾನು ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನ ಅವರಿಗೆ ಲೇಟ್ ಆಗಿ ಸಿಕ್ಕಿರ್ಬೋದು ಅವ್ರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಸುಮಾರು ಐವತ್ತೊಂಬತ್ತು ಸಾವಿರ ಅತಿ ಶಿಕ್ಷಕರು ಇದು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು ಹೋದ್ ವರ್ಷ ಯಾಕೆಂದ್ರೆ ಮುಂಚೆ ಎಲ್ಲ ಏನ್ ಮಾಡೋರು ಅಕ್ಟೋಬರು ನವೆಂಬರು ಆ ಟೈಮ್ ಎಲ್ಲ ತಗೊಳ್ಳೋರು ಗೆಸ್ಟ್ ಟೀಚರ್ಸ್ ನ ಗೆಸ್ಟ್ ಟೀಚರ್ಸ್ ನ ಈ ಸತಿ ಎಲ್ಲಾ ಇಡೀ ರಾಜ್ಯದಲ್ಲಿ ಸುಮಾರು ನಲವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ನ ತಗೊಂಡಿದ್ದೀವಿ ಬಟ್ ದಟ್ ಈಸ್ ನಾಟ್ ಅ ಪರ್ಮನೆಂಟ್ ಸೊಲ್ಯೂಷನ್ ಅದು ತಪ್ಪಾಗ್ತದೆ ಇಲ್ಲ ಅಂತ ಹೇಳಲ್ಲ ಆದರೆ ಶಿಕ್ಷಕರನ್ನ ನೇಮಕಾತಿ ನೀವೇನು ಮಾಡಿದ್ರಿ ಅಂತ ಹೇಳಿದ್ರಿ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಹದಿಮೂರುವರೆ ಸಾವಿರ ಶಿಕ್ಷಕರಲ್ಲಿ ಸುಮಾರು ಹನ್ನೆರಡು ಸಾವಿರ ಚಿಲ್ಡ್ರ ಶಿಕ್ಷಕರನ್ನು ನೀವು ನಾವಾಗಲೇ ಈಗ ನೇಮಕ ಮಾಡಿ ಅವ್ರಿಗೆ ಆರ್ಡರ್ ಕೊಟ್ಟು ಆಗಲೇ ಈಗ ಕೆಲಸವನ್ನು ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಇರೋದ್ರಿಂದ ಇನ್ನೊಂದು ಏಳ್ನೂರು ಜನರದ್ದು ಅದು ಆಗಿ ಉಳ್ಕೊಂಡಿದೆ ಆದರೆ ಈಗಾಗಲೇ ಹದಿಮೂರು ಸಾವಿರ ತಗೊಂಡಿದ್ದೀವಿ ಮತ್ತೆ ಮೊನ್ನೆ ಕಲಬುರಗಿಯಲ್ಲೂ ಕೂಡ ಕ್ಯಾಬಿನೆಟ್ ಅಲ್ಲಿ ಸುಮಾರು ಐದು ಸಾವಿರದ ಮುನ್ನೂರು ಶಿಕ್ಷಕರ ಶೇಕಡವಾರು ಎಂಬತ್ತು ಪರ್ಸೆಂಟು ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ತಗೊಳ್ಳೋದಕ್ಕೆ ಈಗಾಗಲೇ ಪ್ರಕ್ರಿಯೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ

ಮುಂಚೆ ಹಿಂದಿನ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರ ಚಿಲ್ಡ್ರನ್ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದ್ರು ನಾವು ಬಂದ ಮೇಲೆ ಹದಿಮೂರವ್ ಸಾವಿರ ಟೀಚರ್ಸ್ನ ರೆಕ್ರೂಟ್ಮೆಂಟ್ ಮಾಡಿದ್ದೀವಿ ಸೊ ಆ ಪ್ರೋಸೆಸ್ನ ಫಾಸ್ಟಾಗಿ ಮಾಡಿದ್ದೀವಿ ಮಾಡಿದೀವಿ ಇಪ್ಪತ್ತು ಟೀಚರ್ಸ್ ಮಾತ್ರ ಕಮ್ಮಿ ಇದೆ ಗೋಪಾಲಯ್ಯ ಅವ್ರ ಕ್ಷೇತ್ರದಲ್ಲಿ ಅದಕ್ಕೆ ಇಪ್ಪತ್ತು ಟೀಚರ್ಸ್ನ ಅತಿ ಶಿಕ್ಷಕರನ್ನ ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಯಾರ್ಯಾರು ಈ ಪ್ರೈಮರಿ ಶಾಲೆಯಲ್ಲಿದೆ ಅಲ್ಲಿ ಯಾವುದೇ ಥರದ ಗೆಸ್ಟ್ ಟೀಚರ್ಸ್ನ ಕೊಟ್ಟಿಲ್ಲ ಪರ್ಮನೆಂಟ್ ಟೀಚರ್ಸ್ ಇದಾರೆ ಟೀಚರ್ಸ್ ಅಲ್ಲಿ ಇಪ್ಪತ್ತು ಜನ ಇಪ್ಪತ್ತೆರಡು ಜನರಲ್ಲ ಜನರು ಮಾತ್ರ ಕೊರತೆ ಇದೆ ಒಂದೇ ನಿಮಿಷ ಏನು ಚಿಲ್ಲರೆ ಶಿಕ್ಷಕರ ಕೊರತೆ ಇದೆ ಅಂತ ನೀವು ಹೇಳಿದ ಇಡೀ ರಾಜ್ಯದಲ್ಲಿ ಹಾಗೆ ಇದ್ರ ಬಗ್ಗೆ ಹೆಚ್ಚು ಕಾಲೇಜಿನ ವಹಿಸಿ ಮಾನ್ಯ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಯಾಕಂದ್ರೆ ಶಿಕ್ಷಣ ಬಹಳ ಬಹಳ ಮುಖ್ಯ ಇವತ್ತು ಮಕ್ಕಳಿಗೆ ನಾವೆಲ್ಲ ಒಂದು ಕಡೆ ಶಿಕ್ಷಣ ಕೊಡದೆ ಹೋದ್ರೆ ಈ ರಾಜ್ಯ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗಲ್ಲ ಆ ರೀತಿಯಲ್ಲಿ ಇವತ್ತು ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಇದನ್ನ ಕೊರತೆ ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ ಏನು ಮಾಹಿತಿ ಕೊಟ್ಟಿದ್ದಾರೆ ಇದನ್ನ ನೇಮಕ ಮಾಡೋದರಲ್ಲಿ ಅವರು ಪ್ರಮುಖ ಪ್ರಾಥವನ್ನು ಹೇಳಿ ತಾನು ತಮ್ಮ ಮುಖೇನ ಕೇಳಲಿಕ್ಕೆ ಬಯಸ್ತೇನೆ ಟೀಚರ್ಗೆ ಇವತ್ತು ಸ್ಯಾಲ್ರಿ ಬರೀ ಕೇವಲ ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತಾ ಕೊಡ್ತಾ ಇದ್ದಾರೆ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹೆಚ್ಚಳ ಮಾಡಿದ್ರೆ ಬಹಳ ಒಳ್ಳೇದನ್ನ ಮಾತ್ರ ನಾನು ಚಂದ್ರಲ್ಲಿ ವಿಚಾರ ಮಾಡ್ತಾ ಇದ್ದೀನಿ ಚೆನ್ನರಡಿ ಪಾಟೀಲ್ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ನಮ್ದು ಬೀದರ್ ಜಿಲ್ಲೆ ಅವರ ತಾಲೂಕ ಬಾರ್ಡರ್ ತಾಲೂಕ ಇದೆ ಕರಾಟ ಟೀಚರ್ ಕಡಿಮೆ ಇದೆ ಓಕೆ ಆಮೇಲೆ ತಮ್ಮ ಮುಖಾಂತರ ಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ ಕನ್ನಡ ಟೀಚರ್ ಕಡಿಮೆ ಇದೆ ದಯವಿಟ್ಟು ವಿನಂತಿ ಇದೆ ದಿನ ಒಂದೇ ನಿಮಿಷ ಇಲ್ಲಿ ನಿಮಿಷಿ ಪಾಟೀಲ್ ನಿಮಿಷ ಒಂದೇ ಒಂದೇ ನಿಮಿಷ ನಿಮಿಷ ಅಧ್ಯಕ್ಷ ಮನೆ ಸಚಿವರು ಬರೀ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಶಿಕ್ಷಕರ ಕೊರತೆ ಇದೆ ಎಂದು ಹೇಳಿದ್ದಾರೆ ಇಡೀ ಬೆಂಗಳೂರಿನ ಎಲ್ಲ ಶಾಲೆಗಳು ಅದೇ ನನ್ನ ಮತಕ್ಷೇತ್ರದಲ್ಲೂ ಕೂಡ ದಾಸೋಹಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂತ ಸರ್ಕಾರಿ ಶಾಲೆಗಳಲ್ಲಿ ಬಹಳಷ್ಟು ಶಿಕ್ಷಕರ ಕೊರತೆ ಇದೆ